ಮಾಡ್ಕೊಳ್ಳಿ. ಹಸುವಿನ ಸಗಣಿ ತಂದು ಅದನ್ನು 11 ದಿವಸ ಮಾಡಿ ನೀವು ಮನೆಯಲ್ಲಿ. ಇವತ್ತು ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನು ಅಂತಂದಾಗ, ಬಹಳಷ್ಟು ಎಲ್ಲರ ಮನೆಯಲ್ಲಿರುವಂಥ ಸಮಸ್ಯೆಗಳು. ಯಾಕಂದರೆ ಕೆಲವು ಮನೆಯಲ್ಲಿ ಮನೆ ಕಟ್ಟಿದ ನಂತರ ಕೆಲವರು ಏಳಿಗೆ ಕಡಿಮೆ ಇರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ ಮನೆಯಲ್ಲಿ. ಈ ಹೊಸದಾಗಿ ನಾವು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕಟ್ಟಿ ಮನೆ ಕಟ್ತೀವಿ, ಆ ಮನೆಗೆ ಹೋದಾಗ ನೆಮ್ಮದಿ ಇರಲ್ಲ, ಜೀವನ ಸಾಕಪ್ಪ ಅನಿಸ್ತದೆ ಕೆಲವ್ರಿಗೆಲ್ಲ. ಇಷ್ಟು ನಾವು ಇಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದೀವಲ್ಲ, ನೆಮ್ಮದಿ ಇಲ್ಲ, ಪ್ರತಿನಿತ್ಯ ಜಗಳ, ದಾಂಪತ್ಯದಲ್ಲಿ ಜಗಳ, ಮಕ್ಕಳಲ್ಲಿ ಜಗಳ, ಈ ಥರ ಸಣ್ಣ ಸಮಸ್ಯೆಗಳು ಬರ್ತಾ ಇರ್ತದೆ. ಏನು ಅಂತಂದರೆ ನಾವೆಲ್ಲ ವಾಸ್ತು ಕಟ್ಟಿರ್ತೀವಿ ಮನೆ, ಆದ್ರೂ ಏನೋ ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇರ್ತದೆ. ಅದು ಭೂಮಿ ಜಾಗದ ಏನೋ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ದೃಷ್ಟಿದೋಷಗಳಾಗಿರ್ಬೋದು. ಸಾಮಾನ್ಯವಾಗಿ ಏನಾದರೂ ಭೂಮಿಯಿಂದ ಏನಾದರೂ ಕೆಟ್ಟ ದೃಷ್ಟಿ ಇದ್ದರೆ ನಾವೆಲ್ಲ ವಾಸ್ತು ಕಟ್ಟಿದ ಮೇಲೂ ಸಹ ನಮಗೆ ಸಮಸ್ಯೆಗಳು ಉತ್ಪತ್ತಿ ಆಗ್ತದೆ. ನಾವೆಷ್ಟೇ ನಾವು ಸಂಪಾದನೆ ಮಾಡಿದ್ರು ಆ ಮನೇಲಿ ಏನು ನಾವು ಇಡೋಕ್ಕಾಗಲ್ಲ, ಸುಮ್ಮನೆ ನೆಮ್ಮದಿ, ಪ್ರತಿನಿತ್ಯ ನೆಮ್ಮದಿ ಕೆಡ್ತಾನೆ ಇರ್ತದೆ. ಕೆಲವರು ಪ್ರಶ್ನೆ, ನಾವು ಇಷ್ಟೆಲ್ಲ ವಾಸ್ತು ಕಟ್ಟಿದ್ದೀವಿ, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿದ್ದೀವಿ, ಆದರೆ ನೆಮ್ಮದಿ ಸಿಗ್ತಾ ಇಲ್ಲ ಗುರುಗಳೇ, ನಮ್ಗೇನು ಮಾಡೋದು? ಇದಕ್ಕೇನಾದರೂ ಸಮಸ್ಯೆ ಪರಿಹಾರ ಇದೆಯಾ? ಇದಕ್ಕೇನು ಪರಿಹಾರ ಮಾಡ್ಕೊಂಬಕ್ ನಾವು, ಹೆಂಗೆ ಸರಿ ಮಾಡ್ಕೊಂಬಕ್ ನಾವು ಅಂತಂದಾಗ, ಈ ಭೂಮಿಯಲ್ಲಿ ಏನೋ ಸಮಸ್ಯೆ ಇದ್ರೂ ಸಹ ಈ ಥರ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ನೀವು ಚೆನ್ನಾಗೇ ಇರ್ತೀರಾ, ಆದರೂ ಜಗಳ, ಸಂಜೆ ಆದರೆ ಗಂಡ ಹೆಂಡತಿಗೆ ಜಗಳ ಆಗೋದು, ಮಕ್ಕಳಿಗೆ ಜಗಳ ಆಗೋದು, ಸಣ್ಣ ಸಣ್ಣ ವಿಚಾರಗಳಿಗೆ ಜಗಳ ಆಗೋದು, ನಾವು ಆಫೀಸಲ್ಲಿ ಜಗಳ ಮಾಡುವಂಥದ್ದು, ಶತ್ರುಗಳು ನಮ್ಮನ್ನು ಕಾಟ ಜಾಸ್ತಿ ಆಗುವಂಥದ್ದು. ಯಾಕಂದರೆ ಈ ಮನೆದ ಏನೋ ಸಮಸ್ಯೆ ಪ್ರಭಾವ ನಮ್ಮ ಮೇಲೆ ಬೀಳ್ತಾ ಇರ್ತದೆ. ಆಗ ಸಮಸ್ಯೆಗಳು ನಮ್ಗೆ ಒಂದೊಂದು ಒಂದೊಂದು ಜಾಸ್ತಿ ಆಗ್ತಾ ಹೋಗ್ತಾ ಇರ್ತದೆ. ಇದಕ್ಕೇನು ಸಮಸ್ಯೆ ಗುರುಗಳೇ ಪರಿಹಾರ ಅಂತಂದರೆ, ಪ್ರತಿನಿತ್ಯ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಏನಂತಂದರೆ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುವಂಥದ್ದೇ ವಸ್ತುಗಳನ್ನು ಕೆಲವ್ರ ಮನೇಲಿ ಇರಲ್ಲ, ತಂದು ಮಾಡ್ಕೊಳ್ಳಿ. ಹಸುವಿನ ಸಗಣಿ, ಹಸುವಿನ ಸಗಣಿ ತಂದು ಅದನ್ನು 11 ದಿವಸ ಮಾಡಿ ನೀವು ಮನೆಯಲ್ಲಿ. ಇವತ್ತು ಸೋಮವಾರ ಶುರು ಮಾಡಿದ್ರೆ 11 ದಿವಸ ಸತತವಾಗಿ ನೀವು ಮಾಡಬೇಕು. ಹಸುವಿನ ಸಗಣಿಯಲ್ಲಿ ಸ್ವಲ್ಪ ಅರಿಶಿಣ, ಅದ್ರ ಜೊತೆಯಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ ಇವಾಗ ನಾನು ಹಾಕಿ ಅದನ್ನು ಆ ಹಿಂದಿನ ಕಾಲದಲ್ಲಿ ಮನೆ ಸಾರಿಸ್ತಾ ಇದ್ರಲ್ಲ, ಆ ಬಾಗಿಲ ಹತ್ರ ನಿಮ್ಮ ಹೊಸ್ತಲ ಹತ್ರ ಆ ಸಾರಿಸ್ಬಿಟ್ಟು ಒಂದು ರಂಗೋಲಿ ಬಿಡಿ. ಬೆಳಗ್ಗೆ ರಂಗೋಲಿ ಬಿಟ್ಟು ಒಂದು ದೀಪ ಹಚ್ಚಿ, ದೀಪ ಹಚ್ಬಿಟ್ಟು ಒಂದು ನಿಂಬೆಹಣ್ಣನ್ನು ಸೆಂಟ್ರಲ್ಲಿ ಇಟ್ಟು ಅದರ ಮೇಲೆ ಕರ್ಪೂರ ಹಚ್ಚಿ, ಕರ್ಪೂರ ಹಚ್ಚಿ ಮನೆಗೆ ಇಳಿ ತೆಗೆದು ಆ ನಿಂಬೆಹಣ್ಣು ಕಟ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಇಟ್ಬಿಡಿ. ಮತ್ತೆ ಸಂಜೆ ಆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ ಗುಗ್ಗಳ ಅಂತ ಸಾಂಬ್ರಾಣಿ ಸಿಗುತ್ತೆ, ಎಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಗುಗ್ಗಳ ಅಂತ ಸಾಂಬ್ರಾಣಿ ತಂದು ಮಾಡ್ಕೊಳ್ಳಿ, ಚಂದ ಕುಟ್ಟಿ ಅದ್ರ ಜೊತೆಲಿ ಬಿಳಿ ಸಾಸಿವೆಯನ್ನು ಹಾಕೊಳ್ಳಿ, ಅದನ್ನು ಮಿಕ್ಸ್ ಮಾಡಿ ಒಂದು ಬೆಂಕಿ ಕೆಂಡವನ್ನು ಮಾಡಿ ಸಂಜೆ 6 ಗಂಟೆ ಹಸು ಕರು ಮನೆ ಬರೋ ಟೈಮಲ್ಲಿ ಈ ಗುಗ್ಗಳ ಅನ್ನ ಸಾಂಬ್ರಾಣಿಯನ್ನು ಕೆಂಡದ ಮೇಲೆ ಹಾಕಿ ಅದು ನಿಧಾನವಾಗಿ ಹೊಗೆ ಬರುವಂಥದ್ದು ಇರ್ತದೆ. ಮನೆ ಮೂಲೆ ಮೂಲೆಗೂ ಸಹ ತೋರಿಸಿ, ಮತ್ತು ಮನೆಯಲ್ಲಿ ಒಂದು ಸೆಂಟ್ರದಲ್ಲಿ ಎಲ್ಲಾದರೂ ಒಂದು ಹಾಲಲ್ಲಾಗಲಿ ಒಂದು ರೂಮಲ್ಲಾಗಲಿ ಎಲ್ಲಾದ್ರೂ ಸಹ ಒಂದು ಉಪ್ಪು ಒಂದು ಅಲ್ಲಿ ಕ್ಲೀನಾಗಿ ಸಗಣಿ ಸಾರಿಸ್ಬಿಟ್ಟು ಒಂದು ಅರ್ಧ kg ಆಗೋಷ್ಟು ಉಪ್ಪನ್ನಲ್ಲಿ ಇಟ್ಬಿಟ್ಟು ಆ ಉಪ್ಪದ ಮೇಲೆ ಒಂದು ಮಣ್ಣಿನ ದೀಪ ಹಚ್ಚಿ ಪೂಜೆ ಮಾಡಿ, ಎಲೆಡಿಕೆ ಬಾಳೆಹಣ್ಣು ಇಟ್ಟು ಧೂಪಗಳನ್ನು ಹಾಕಿ ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಅದು ರಾತ್ರಿಯೆಲ್ಲ ಉರಿಲಿ ಆ ದೀಪ. ಉರಿದಾದ ನಂತರ ಬೆಳಗ್ಗೆ ತಗೊಂಡೋಗಿ ಆ ಉಪ್ಪು ಸಮೇತವಾಗಿ ಎಲ್ಲಾದರೂ ನೀರಿಗೆ ಬಿಟ್ಬಿಟ್ಟು ಬನ್ನಿ. ಇದರ 11 ದಿವಸ ಮಾಡಿ, 11 ದಿವಸ ಮಾಡಿ 11 ದಿವಸದೊಳಗೆ ನಿಮ್ಮಲ್ಲಿರುವಂಥ ಯಾವುದೇ ಮನೆಯಲ್ಲಿರುವಂಥ ಕೆಟ್ಟ ದೃಷ್ಟಿ, ಭೂಮಿಯಲ್ಲಿರುವಂಥ ದೋಷಗಳು ಪರಿಹಾರ ಆಗ್ತದೆ. ಮತ್ತು ನಿಮ್ಮಲ್ಲಿ ಪ್ರತಿನಿತ್ಯ ಇರುವಂಥ ಜಗಳಗಳು ಕಡಿಮೆ ಆಗ್ತದೆ. ಮತ್ತು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುವಂಥದ್ದು ಭಾಳಷ್ಟು ವಿಶೇಷವಾಗಿರುತ್ತೆ. ನೋಡಿ, ವಿಶೇಷವಾಗಿ ಮಾಡುವಂಥದ್ದು ಹಸುವಿನ ಸಗಣಿ, ಒಂದು ಸ್ವಲ್ಪ ಅರಿಶಿಣ, ಪಚ್ಚಕರ್ಪೂರ ಪ್ರತಿನಿತ್ಯ ಬಾಗಲತ್ರ ಸಾರಿಸಿ ಒಂದು ರಂಗೋಲಿಯನ್ನು ಹಾಕಿ ದೀಪವನ್ನು, ಮಣ್ಣಿನ ದೀಪ ಹಚ್ಚಿ, ಬೆಳಗ್ಗೆನೆ ದೀಪ ಹಚ್ಬಿಟ್ಟು ಒಂದು ಸೆಂಟ್ರಲ್ಲಿ ಒಂದು ನಿಂಬೆಹಣ್ಣು ಇಟ್ಟು ಆ ಮನೆಗೆ ಇಳಿ ತೆಗೆದು ಕಟ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಇಡ್ರಿ. ಸಂಜೆ ಆದ ತಕ್ಷಣ ಗುಗ್ಗಳ ಸಾಂಬ್ರಾಣಿಯನ್ನು ಮನೆಯಲ್ಲಿ ಕೊಟ್ಟು ಒಂದು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಸಾರಿಸ್ಬಿಟ್ಟು ಅದಕ್ಕೊಂದು ರಂಗೋಲಿ ಹಾಕಿ ಒಂದು ಅರ್ಧ kgನ ನಿಮ್ಗೆ ಎಷ್ಟು ಶಕ್ತಿ ಇರ್ತೋ ಅಷ್ಟು ಉಪ್ಪನ್ನು ಹಾಕಿ ಅದರ ಮೇಲೆ ಒಂದು ದೀಪ ಹಚ್ಚಿ, ಎಲೆಡಿಕೆ ಇಟ್ಟು ಒಂದು ದೀಪ ಹಚ್ಚಿ ಆ ಭಗವಂತನಿಗೆ ಸಂಕಲ್ಪ ಮಾಡಿ ಭೂಮಿಲಿರುವಂಥ ಎಲ್ಲ ದೋಷಗಳು ಪರಿಹಾರ ಆಗಲಿ ಅಂತೇಳಿ, ಅದಾದ ನಂತರ ಬೆಳಗ್ಗೆ ಆ ಉಪ್ಪು ಸಮೇತವಾಗಿ ದೀಪ ಸಮೇತವಾಗಿ ತಗೊಂಡೋಗಿ ಎಲ್ಲಾದರೂ ನೀರಿಗೆ ಬಿಟ್ಬಿಟ್ಟು ಬನ್ನಿ. ಇದನ್ನು ಮಾಡ್ಕೊಂತ ಬರ್ತಾರೆ, ನಿಮ್ಮಲ್ಲಿರುವಂಥ ಎಲ್ಲ ಸಮಸ್ಯೆಗಳು, ಮನೆಯಲ್ಲಿರುವಂಥ ಎಲ್ಲ ದರಿದ್ರ ಆಚೆ ಹೋಗ್ತದೆ. ಮುಂದೆ ಯಾವ ಸಮಸ್ಯೆಗಳು ಸಹ ಬರಲ್ಲ. ಭೂಮಿಯಲ್ಲಿರುವಂಥ ದೋಷಗಳು ಸಹ ಪರಿಹಾರ ಆಗ್ತದೆ. ನಿಮ್ಮ ದಾಂಪತ್ಯದಲ್ಲಿ ಯಾವುದೇ ಥರ ತೊಂದರೆಗಳು ಬರಲ್ಲ. ಸುಖ ನೆಮ್ಮದಿ ಎಲ್ಲ ಸಿಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಈ ಸಣ್ಣ ಜಲಕನ್ನು ಮಾಡಿ ಅದರಿಂದ ಲಾಭ ಪಡ್ಕೊಳ್ಳಿ. ಆ bhadrakali ನಿಮಗೆ ಸದಾಕಾಲ ಒಳ್ಳೇದು ಮಾಡ್ತಾಳೆ ಅಂತೇಳಿ ಈ ಮಾತುಗಳನ್ನು ಮುಗಿಸೋದಿನಿ. ಜೈ bhadrakali, ಸರ್ವೇ ಜನ ಸುಖಿನೋ ಭವಂತು.